ಸಮಾಜ ಕಲ್ಯಾಣ ಸಚಿವರು ನೋಡಲೇಬೇಕಾದಂತಹ ಸ್ಟೋರಿ ಇದು. ಯಾಕೆ ಅಲ್ಲೇನು ಅವ್ಯವಸ್ಥೆ ಆಗಿದೆ ನೋಡ್ತಾ ಹೋಗೋಣ. ಶಾಲೆಗೆ ಇರಬೇಕಾದಂತಹ ಮೂಲಭೂತ ಸೌಕರ್ಯಗಳೇ ಇಲ್ಲಿ ಸಂಪೂರ್ಣ ಮಾಯ. ದಾವಣಗೆರೆಯ ಕಾರಿಗನೂರು ವಸತಿ ಶಾಲೆ ಮಕ್ಕಳ ಸ್ಥಿತಿಯನ್ನು ನೋಡಿದ್ರೆ ಅಯ್ಯೋ ಅನ್ನಬೇಕು. ವೇರ್ ಹೌಸ್ನಲ್ಲಿ ನಡೀತಾ ಇದೆ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ. ಅಡಿಕೆ, ಭತ್ತ, ಧಾನ್ಯ ಸಂಗ್ರಹಿಸುವ ಮಕ್ಕಳ ಜಾಗದಲ್ಲಿ ಮಕ್ಕಳು ಪಾಠ ಕೇಳ್ತಿದ್ದಾರೆ. ಸಮಾಜ ಕಲ್ಯಾಣ ಸಚಿವರು ನೋಡಲೇಬೇಕಾದಂಥ ಸ್ಟೋರಿ ಯಾಕೆ ಅನ್ನೋದಕ್ಕೆ ಉತ್ತರ ಸಿಕ್ತು ಅಂತ ಅನ್ಸತ್ತೆ. ಅಡಿಕೆ ಇರ್ಬೋದು, ಭತ್ತ ಇರ್ಬೋದು, ಧಾನ್ಯ ಇರ್ಬೋದು. ಈ ಧಾನ್ಯಗಳನ್ನು ಸಂಗ್ರಹಿಸಿರುವಂತಹ ಕಟ್ಟಡದಲ್ಲಿ ಮಕ್ಕಳಿಗೆ ಪಾಠ ಮಾಡಲಾಗ್ತಾ ಇದೆ. ವೇರ್ ಹೌಸ್ನಲ್ಲಿ ನಡೀತಾ ಇದೆ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ. ದಾವಣಗೆರೆಯ ಕಾರಿಗನೂರು ವಸತಿ ಶಾಲಾ ಮಕ್ಕಳ ಸ್ಥಿತಿಯನ್ನ ನೋಡಿದ್ರೆ ನಿಜಕ್ಕೂ ಕೂಡ ಮನಕಲಕತ್ತೆ. ಇದೀಗ ದೃಶ್ಯ ನೀವು ನೋಡ್ತಾ ಇದ್ದೀರಿ, ಇದೇ ಆ ವೇರ್ ಹೌಸ್. ಈ ವೇರ್ ಹೌಸ್ನಲ್ಲಿ ಆಕ್ಚುಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಮಕ್ಕಳಿಗೆ ಪಾಠ. ಈ ವೇರ್ ಹೌಸನ್ನು ಯಾಕೆ ಸಿದ್ಧಪಡಿಸಿದ್ದು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಅಡಿಕೆ, ಭತ್ತ, ಧಾನ್ಯ ಸಂಗ್ರಹಿಸೋದಕ್ಕೆ ಇರುವಂತಹ ವೇರ್ ಹೌಸ್ ಅದು. ಧೂಳಿನಲ್ಲೇ ಶಾಲಾ ಮಕ್ಕಳು ಓದಬೇಕು, ದಿನ ಕಳಿಬೇಕು. ಹತ್ತು ಶೌಚಾಲಯ, ಬಹುತೇಕ ಕೊಠಡಿಗಳಿಗೆ ಬಾಗಿಲುಗಳೇ ಇಲ್ಲ. ಮಕ್ಕಳಿಗೆ ಸರಿಯಾದ ಊಟದ ವ್ಯವಸ್ಥೆ ಕೂಡ ಇಲ್ಲ. ಗಾಳಿ ಬೆಳಕು ಇಲ್ಲದ ಪಕ್ಷಿಗಳು ಹಾರಾಡೋ ಕಟ್ಟಡದಲ್ಲಿ ಮಕ್ಕಳು ಪಾಠ ಕಲಿತಿದ್ದಾರೆ. ಲಕ್ಷಾಂತರ ರೂಪಾಯಿ ಅನುದಾನ ಬಂದರೂ ಕೂಡ ನೀರಿನಲ್ಲಿ ಹೋಮ, ಹುಣಸೆ ಹಣ್ಣು ತೊಳೆದಂಗಾಗುತ್ತೆ. ಎಂಥ ಪರಿಸ್ಥಿತಿ ನೋಡಿ. ಕೋಟಿ ಕೋಟಿ ಅನುದಾನವನ್ನ ಜಿಲ್ಲಾವಾರು ಬಿಡುಗಡೆಯನ್ನ ಮಾಡಿಸ್ಕೊಳ್ತಾರೆ. ಸಮಾಜ ಕಲ್ಯಾಣ ಇಲಾಖೆ ಈ ರೀತಿ ಅಂಗನವಾಡಿ ಶಾಲೆ, ಸರ್ಕಾರಿ ಶಾಲೆ ಅಭಿವೃದ್ಧಿಗೆ ಅಂತ ತಗೊಂಡು ಅದನ್ನ ಅಭಿವೃದ್ಧಿ ಮಾಡದೆ ಈ ರೀತಿ ದುರುಪಯೋಗ ಆಗುತ್ತೆ. ಇನ್ನೂ ಕೂಡ ಮಕ್ಕಳು ಕಷ್ಟದಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ ಅಂದರೆ ಇದಕ್ಕಿಂತ ಹೇಯ ಕೃತ್ಯ ಮತ್ತೊಂದಿಲ್ಲ. ನೋಡಿ, ಆರರಿಂದ ಹತ್ತನೇ ತರಗತಿಯವರೆಗಿನ ಇನ್ನೂರ ಐವತ್ತು ಮಕ್ಕಳಿರುವಂತಹ ವಸತಿ ಶಾಲೆ ಅದು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಕಟ್ಟಡ ಬದಲಾವಣೆ ಮಾಡುವಂತೆ ಸೂಚನೆ ಕೂಡ ಕೊಡಲಾಗಿರುತ್ತೆ. ಆದರೂ ವೇರ್ ಹೌಸ್ನಲ್ಲೇ ಶಾಲೆ ನಡೆಸ್ತಾ ಇದ್ದಾರೆ ಪ್ರಿನ್ಸಿಪಲ್. ಸಮಸ್ಯೆಗಳಿದ್ರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ ಪ್ರಿನ್ಸಿಪಲ್, ತಾವು ಮಾತ್ರ ಸುಭದ್ರವಾಗಿದ್ದಾರೆ. ಕಟ್ಟಡ ಬದಲಾವಣೆಯನ್ನ ಯಾಕೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಪ್ರಿನ್ಸಿಪಲ್? ಇದು ಬಹಳ ಮುಖ್ಯ. ಮೊದಲನೇದಾಗಿ ಅಂಬೇಡ್ಕರ್ ವಸತಿ ಶಾಲೆ ಇದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರಿಗಿದು ಅವಮಾನ ಆದಂತೆ. ಆ ಹೆಸರಿನಲ್ಲಿ ನಡೆಯುವಂಥ ಶಾಲೆಗಳು ಹೇಗಿರಬೇಕು? ಸಂವಿಧಾನಬದ್ಧವಾಗಿ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಅನ್ನೋದು ಸಿಗಬೇಕು. ಆ ಹೆಸರು ಇಟ್ಕೊಂಡಿರುವಂಥ ಈ ಶಾಲೆಯಲ್ಲಿ ಮಕ್ಕಳು ನೋಡು ಹೇಗೆ ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ. ಅಡಿಕೆ, ಭತ್ತ, ಧಾನ್ಯ ಸಂಗ್ರಹಿಸುವಂತಹ ಗೋಡೌನ್ನಲ್ಲಿ ಮಕ್ಕಳು ಪಾಠ ಕಲಿತಿದ್ದಾರೆ. ಶೌಚಾಲಯ ಇದ್ದಾವೆ, ಬಾಗ್ಲೇ ಇಲ್ಲ.
ಪಕ್ಷಿಗಳು ಹಾರಾಡುವಂತಹ ಗೋಡೌನ್ನಲ್ಲಿ ಮಕ್ಕಳ ಪಾಠ ಕೇಳ್ತಿದ್ದಾರೆ. ಧಾನ್ಯ ಸಂಗ್ರಹಿಸೋ ಜಾಗ ಅಂದರೆ ಧೂಳಿಗೇನು ಕೊರತೆ ಇರೋದಿಲ್ಲ, ಸಿಕ್ಕಾಪಟ್ಟೆ ಧೂಳಿರುತ್ತೆ. ಆ ಧೂಳಿನಲ್ಲೇ ಮಕ್ಕಳು ಶಾಲೆ ಕಲಿತಿದ್ದಾರೆ, ಪಾಠ ಕಲಿತಿದ್ದಾರೆ. ಇದೆಲ್ಲದರ ಜೊತೆಗೆ ಆರರಿಂದ ಹತ್ತನೇ ತರಗತಿಯವರೆಗಿನ ಇನ್ನೂರ ಐವತ್ತು ಮಕ್ಕಳಿರುವಂತಹ ಶಾಲೆ ಅದು. ನೋಡಿ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು ವಿದ್ಯಾರ್ಥಿಗಳಿದ್ರೆ ಯಾವುದೋ ಒಂದು ಕೊಠಡಿಲಿ ಪಾಠ ಮಾಡ್ತಿರ್ತಾರೆ, ಅದನ್ನು ಒಂದು ಪಕ್ಷ ಒಪ್ಕೋದೇನೋ. ಇನ್ನೂರ ಐವತ್ತು ಅನ್ನುವಂಥ ಬಿಗ್ ಸ್ಟ್ರೆಂತ್ ಇದೆ, ಅಷ್ಟು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಆದರೂ ಕೂಡ ಒಂದು ವ್ಯವಸ್ಥೆಯಾಗಿಲ್ಲ ಅಂತ ಹೇಳಿದ್ರೆ ಹೇಗೆ ವ್ಯತ್ಯಾಸ ಆಯಿತು, ಎಲ್ಲಿ ವ್ಯತ್ಯಾಸ ಆಯಿತು ಅನ್ನುವಂಥ ಪ್ರಶ್ನೆ. ನೋಡಿ, ಯಾವುದೇ ಸರ್ಕಾರ ಇರಲಿ, ಪ್ರತಿ ಬಾರಿ ಸರ್ಕಾರ ಬಂದಾಗ ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವಂತಹ ಅಂಗನವಾಡಿಗಳಿರ್ಬೋದು, ಶಾಲೆಗಳಿರ್ಬೋದು, ಕಾಲೇಜುಗಳಿರ್ಬೋದು, ವಸತಿ ಶಾಲೆಗಳಿರ್ಬೋದು, ಇದೆಲ್ಲದರ ಅಭಿವೃದ್ಧಿಗಾಗಿ ಹಣ ಬಿಡುಗಡೆಯಾಗತ್ತೆ. ಆ ಬಿಡುಗಡೆಯಾದಂಥ ಅನುದಾನದ ಹಣ ಹಾಗಾದರೆ ಎಲ್ಲಿ ಹೋಗುತ್ತೆ ಅನ್ನೋದೇ ಸದ್ಯದ ಪ್ರಶ್ನೆ. ಈ ಮಟ್ಟಕ್ಕೆ ಗೋಡೌನಲ್ಲಿ ಮಕ್ಕಳ ಪಾಠ ಕಲಿಬೇಕು ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ಯಾಕೆ ಸರ್ಕಾರಿ ಶಾಲೆ ಅಂದರೆ, ಯಾಕೆ ಸರ್ಕಾರಿ ಕಾಲೇಜು ಅಂದರೆ, ಯಾಕೆ ಸರ್ಕಾರಿ ವಸತಿ ಶಾಲೆ ಅಂದರೆ ಕರ್ನಾಟಕದ ಪೋಷಕರು ನಿರ್ಲಕ್ಷ್ಯ ಮಾಡ್ತಾರೆ. ಕಷ್ಟ ಆದರೂ ಪರವಾಗಿಲ್ಲ, ನನ್ನ ಮಗು ಖಾಸಗಿ ಶಾಲೆಯಲ್ಲಿ ಹೋಗಲಿ ಅಂತ ಕಳಿಸ್ತಾರೆ. ಅದಕ್ಕಿದೆ ಸರಿಯಾದಂಥ ಕಾರಣ. ಹಿಂಗೆ ಗೋಡೌನಲ್ಲಿ ಮಕ್ಕಳು ಪಾಠ ಕಲಿಬೇಕು ಅಂದರೆ ಯಾವ ಹೆತ್ತವರು ಪಾಠ ಕಲಿಯೋದಕ್ಕಂಥ ಶಾಲೆಗಳಿಗೆ ಕಳಿಸ್ತಾರೆ? ನೀವೇ ಯೋಚನೆ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.